Bapusaheb Inamdar ವಿರುದ್ಧ ಮಂಗಳವಾರ Karnataka Rajya Raitha Sangha ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಮಳೆಯಲ್ಲಿಯೇ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡೋದಿಷ್ಟೇ, ನೀವು ಜನನಾಯಕನ ರೂಪದಲ್ಲಿ, ನ್ಯಾಯ ಕೊಡಿಸುವಂತ ರೂಪದಲ್ಲಿ ರೈತರ ಜೊತೆ ನಿಲ್ಬೇಕು, ಕುಲ್ಲೊಳ್ಳಿ ರೈತರ ಜೊತೆ ನಿಲ್ಬೇಕು ಅಂತ ಹೇಳಿ ನಾನು ಕೇಳ್ತೇನೆ. ನ್ಯಾಯಕ್ಕಾಗಿ ಕಂಟೆಂಪ್ಟ್ ಆದ್ರೂ ಪರವಾಗಿಲ್ಲ, ನ್ಯಾಯಕ್ಕಾಗಿ ನ್ಯಾಯಾಲಯದ ಅಪಚಾರ ಆದ್ರೂ ಪರವಾಗಿಲ್ಲ, ನಾವು ಗೌರವಿಸ್ತೇವೆ ಒಂದು ದಾರಿಯಲ್ಲಿ.
ಕಿತ್ತೂರು ತಾಲೂಕಿನ ಕುಲವಳ್ಳಿ ಗ್ರಾಮದ ಸುತ್ತಮುತ್ತಲಿನ ಜಮೀನು ವಿಚಾರದಲ್ಲಿ ವ್ಯಾಜ್ಯದ ಸಮಸ್ಯೆ ಬಗೆಹರಿಸಲು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕೆಲಸ ಹಿನ್ನೆಲೆಯಲ್ಲಿ ಡಿಸಿ ವಿರುದ್ಧ ಕೋರ್ಟ್ಗೆ ಹೋಗಿ ಕ್ರಮಕ್ಕೆ ಒತ್ತಾಯಿಸಿರುವ ಬಾಪುಸಾಬ್ ಇದರಿಂದ ಕೆರಳಿ ಇಂದು ಇನಾಮದಾರ್ ಕುಟುಂಬಸ್ಥರ ವಿರುದ್ಧ ಹೋರಾಟ ನಡೆಸಿದರು.
ಈ ಜಿಲ್ಲಾಡಳಿತ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಅವರ ಅದ್ರೊಳಗೆ ಭಾಗವಹಿಸಿ ಮುಂದ ಆ ರೈತರಿಗೆ ನ್ಯಾಯ ಕೊಡಿಸ್ಬೇಕನ್ನುವಂತ ವಿಚಾರದಾಗ ಇದ್ದಾಗಿನ ಇನ್ನ ಹೋಗಿಲ್ಲ. ಆದ್ರೂ ಕೂಡ ಆ ತಾಯ್ಗಂಡ ಇನಾಮದಾರ, ದೇಶದ್ರೋಹಿ ಇನಾಮದಾರ, ಆ ತಾಯ್ಗಂಡ ಎಂದೋ ಗುಂಡಿಟ್ಟ ಕುಟುಂಬ ನಾಶ ಮಾಡ್ಬೇಕಾಗಿತ್ತು. ಈ ದೇಶಕ್ಕನ ತನ್ನ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹಿಡಿದು ಕೊಟ್ಟಿರ್ತಕ್ಕಂಥ ದೇಶದ್ರೋಹಿ ಇನಾಮದಾರನ ಯಾವತ್ತೂ ಮಾಡ್ಬೇಕಾಗಿತ್ತು. ಸರ್ಕಾರ ಅವ್ರ ಕುಟುಂಬನ ಚಿಗಲಿಕ್ಕೆ ಬಿಡಬಾರ್ದಾಗಿತ್ತು. ಆದ್ರೂ ಕೂಡ ಇವತ್ತು ಅವ್ನು ಸಿಗುತ್ತ ಹತ್ತು ಸಾವಿರ ಎಕರೆ ಎಲ್ಲ ಭೂಮಿ ನಂದ, ನನಗ್ ಬೇಕು ಅಂತೇಳಿ ಇವತ್ತು ಜಿಲ್ಲಾಧಿಕಾರಿ, ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ರೈತರ ಪರವಾಗಿ ಏನಾರು ಕೆಲಸ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಅವ್ರು ಬಂದಿರ್ತಕ್ಕಂಥವ್ರ ಅವ್ರ ಮೇಲೆ ಇವತ್ತ ಅರೆಸ್ಟ್ ವಾರೆಂಟ್ ಅನ್ನ ಮಾಡಿದನು.
ದೇಶದ್ರೋಹಿ ಇನಾಮದಾರ್ ಅಂತ ಘೋಷಣೆ ಕೂಗಿ ರೈತರ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಳೆ ನಡುವೆಯೇ ರಸ್ತೆ ಮೇಲೆ ಕುಳಿತು ರೈತರಿಂದ ಹೋರಾಟ ನಡೆಸಲಾಯಿತು. ಇನಾಮದಾರ್ ಕುಟುಂಬಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಮನವಿ ಮಾಡಿದ್ರು. Karnataka Rajya Raitha Sangha ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ, ಪ್ರಕಾಶ್ ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, K M M Kannada news, Belagavi.